ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತೊಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಓಕೆ, ಏನಪ್ಪಾ ಅಂತಂದ್ರೆ, ನಾ ಯೂಶ್ವಲಿ ಡೈಲಿ ಹೇಳ್ತಾ ಇರ್ತೀನಿ, ಇಂಟರ್ಮಿಟೆಂಟ್ ಫಾಸ್ಟಿಂಗು ಮಾಡಬೇಕು, ಇಂಟರ್ಮಿಟೆಂಟ್ ಫಾಸ್ಟಿಂಗು ಮಾಡಬೇಕು, ಅದು ಚೆನ್ನಾಗಿದೆ, ಏನು ಯೂಸ್ಗಳು, ಅದ್ರದ್ದು ಬೆನಿಫಿಟ್ಸ್ ಏನು, ಉಪಯೋಗಗಳೇನು, ಅದನ್ನ ಹೇಗೆ ಥರ ಮಾಡೋದು, ಯಾಕೆ ಇದು ಬೆನಿಫಿಟ್ಸು, ಓಕೆ, ಅದು ಉಪಯೋಗ ಹೆಂಗೆ, ಏನು, ಯಾಕೆ ಮಾಡಬೇಕು ಅಂತ ಕೆಲವೊಂದಿಷ್ಟು ಕ್ವಶನ್ಸ್ಗಳು ನನ್ಗೆ ಕೇಳ್ತಾ ಇದ್ರು. ಹೆಂಗೆ ಮಾಡೋದು, ಅದು ಫಸ್ಟ್ ಅದ್ರ ಉಪಯೋಗ ಏನಂತ ತಿಳ್ಕೊಳ್ಳೋಣ. ಓಕೆ, ಇಂಟ್ರಿಫ intermittent fasting ಅಂದ್ರೇನು ಮತ್ತೆ ಅದ್ರ ಉಪಯೋಗಗಳನ್ನ ತಿಳ್ಕೊಂಡ್ರೆ ನಾವು ಈಸಿಯಾಗಿ ಫಾಲೋ ಮಾಡ್ಬೋದು ಅನ್ಸುತ್ತೆ ನನಗೆ. Okay okay first of all intermittent fasting ಅಂದ್ರೆ ಏನು? ಓಕೆ, ಅದೇನು ಅಂದ್ರೆ ಊಟ ಊಟದಲ್ಲಿ ಕಡಿಮೆ ಮಾಡ್ಕೊಳ್ಳೋದಾ, ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಳ್ಳೋದಾ, ಅಥವಾ ನಾವು ತಿನ್ನೋ ಪದ್ಧತಿನ ಚೇಂಜ್ ಮಾಡ್ಕೊಳ್ಳೋದಾ? ಓಕೆ, ಫಸ್ಟ್ ಪಾಯಿಂಟ್ ಏನಿದು ಅಂತ ಕ್ವಶನ್ ಹಾಕೊಂಡಾಗ, ಮೊದಲೇದಾಗಿ ಇದು ಆಹಾರ ಪದ್ಧತಿನ ಚೇಂಜ್ ಮಾಡೋದಲ್ಲ. ನಾವೇನ್ ತಿಂತೀವಿ ಆಹಾರ ಅದನ್ನೇ ತಿನ್ನೋದು, ಬಟ್ ತಿನ್ನೋ ಟೈಮಿಂಗ್ ಏನ್ ಟೈಮಿಂಗ್ ಇರ್ತೈತಲ್ಲ, ಆ ಟೈಮಿಂಗನ್ನ ನಾವು ಮೇಂಟೈನ್ ಮಾಡೋದು. ಫಾರ್ ಎಕ್ಸಾಂಪಲ್, ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಟಿಫನ್, ಎಂಟೂವರೆ ಒಂಬತ್ತು ಗಂಟೆ ನಾವು ಟಿಫನ್ ಮಾಡ್ತಿದ್ರೆ, ಮತ್ತು ಒಂದು ಗಂಟೆಗೆ ಊಟ ಮಾಡ್ತಿದ್ರೆ, ಮತ್ತೆ ಸ ರಾತ್ರಿ ಒಂಬತ್ತು ಗಂಟೆಗೆ ಅಗೇನ್ ನಾವು ರಾತ್ರಿ ಊಟ ಮಾಡ್ತಿದ್ರೆ, ನಾವು ಇಲ್ಲೇ ನಾವು fasting ಅವರು ಮತ್ತು ಈಟಿಂಗ್ ವಿಂಡೋ ಅಂತ ಹೇಳಿ ಮಾಡ್ತೀವಿ. ಅಂದ್ರೆ ಊಟ ಮಾಡುವುದ ಸಮಯ ಮತ್ತು ಉಪವಾಸವಿರುವ ಸಮಯ ಅಂತ ಒಂದು ಎರಡು ಭಾಗವಾಗಿ ಮಾಡ್ತೀವಿ ನಾವು ಇದನ್ನ intermittent fasting. ಓಕೆ, ಊಟ ಮಾಡೋ ಸಮಯ ಯಾವ್ದಪ್ಪ ಅಂತಂದ್ರೆ, ಈಗ fasting ಮಾಡೋ ಸಮಯ ಯಾವ್ದಪ್ಪ ಅಂತ ಕೇಳಿದಾಗ, fasting ಯಾವಾಗ್ಲೂ ಸ್ವಲ್ಪ ಲೆಂದಿ ಆಗಿರ್ಬೇಕು. ಓಕೆ, ಮತ್ತೆ ಹೆಂಗೆ ಮಾಡ್ಬೇಕು? ಈಗ ಯೂಶುವಲ್ ಇದ್ರಾಗ ಬಹಳ ಬರ್ತಾವ, ಸಿಕ್ಸ್ಟೀನ್ ಟು ಏಯ್ಟೀನ್ fasting ಅಂತ ಬರ್ತದ, ಫೈವ್ ಟು ಫೈವ್ ಟು ಟೂ ಅಂತ ಬರ್ತದ, ಒನ್ಸ್ ಅ ಮೀಲ್ ಎ ಡೇ ಅಂತ ಬರ್ತದ, ಓಕೆ, ಟ್ವೆಲ್ ಟು ಟ್ವೆಲ್ ಅಂತ ಬರ್ತದ. ನಾವ ಹೆಂಗ ಅನುಕೂಲ ಯಾರ ತಕ್ಕ ಇದು ಅಲ್ಲ, ಆ ಥರ ಎಲ್ಲ ಬರ್ತಾವ. ಓಕೆ, ಈಗ ನಾವು ಇದನ್ನ ಓಕೆ, ನಾವ್ ಹೆಂಗ ಈ fasting ಮಾಡೋದು? ಓಕೆ, ಈಗ ನಾವು ಫಾರ್ ಎಕ್ಸಾಂಪಲ್ ನಾನು ಒಂಬತ್ತು ಗಂಟೆಗೆ ಅಲ್ಲ, ಲೈಕ್ ಒಂಬತ್ತು ಅಥವಾ ಹತ್ತು ಗಂಟೆಗೆ ಊಟ ಮಾಡ್ತಾ ಇದ್ದು, ಓಕೆ, ಬೆಳಗ್ಗೆ ಉಪವಾಸನ ಮಾ ಬೆಳಗ್ಗೆ ಟಿಫನ್ ಅನ್ನ ಅಥವಾ ಏನ್ ನಾ ತಿಂತಾ ಇದ್ದು, ಮತ್ತೆ ಸಾಯಂಕಾಲ ನಂದು ಎಂಟೊಳಗಾಗೆ ನಾನು ಮುಗ್ಸಿನಿ ಅಂದ್ರೆ ಇದು ಈಟಿಂಗ್ ವಿಂಡೋ ಆಗುತ್ತೆ. ಓಕೆ, ಹತ್ತರಿಂದ ಎಂಟರೊಳಗೆ ತಿನ್ನೋದು ಈಟಿಂಗ್ ವಿಂಡೋ. ಈ ಎಂಟರ ನಂತರ ಏನನ್ನು ಸೇವಿಸೆ ಮಾಡಂಗಿಲ್ಲ. ಊಟ ಒಂದು ನೀರು, ಗ್ರೀನ್ ಟೀ ಮತ್ತೆ ಈ ತರ ಬಿಟ್ಟು ಬೇರೆ ಏನು ಸಿ ಬೇರೆ ಏನು ತಿನ್ನೋಂಗಿಲ್ಲ, ಹಣ್ಣು ಸಹ ತಿನ್ನೋಂಗಿಲ್ಲ. ಆ ಎಂಟು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ತನ ನಮ್ದು fasting ಅವರ್ ಆಗುತ್ತೆ. ಓಕೆ, ಇದರಿಂದ ಈ ತರ ಮಾಡೋದ್ರಿಂದ ಏನಾಗುತ್ತೆ, ಉಪಯೋಗಗಳು ಏನು intermittent fasting? ಓಕೆ, ನಾವ್ ಏನ್ ತಿಳ್ಕೊಂಡ್ವಿ intermittent fasting ಅಂದ್ರೆ ಏನು, ಇದು ಏನು ಆಹಾರ ಪದ್ಧತಿ ಚೇಂಜ್ ಮಾಡ್ಕೊಳ್ಳೋದ ಅಥವಾ ತಿನ್ನೋ ಪದ್ಧತಿನ ಏನಿದು ಅಂತಂದಾಗ, ಇದು ಒಂದು ಟೈಮ್ ಸೆಟ್ಟಿಂಗ್, ನಾವು ತಿನ್ನೋದಕ್ಕೆ ಒಂದು ಮೀಸಲಾತಿ ಟೈಮ್ ಕೊಡೋದು, ಮತ್ತೆ ಒಳ್ಳೆ ಒಂದು ಉಪವಾಸನೂ ಮಾಡೋದು ಅದ್ರಲ್ಲಿ. ಓಕೆ, ಇದ್ರ ಉಪಯೋಗಗಳು ಏನಂತಂದ್ರೆ ಬಹಳಷ್ಟು ಉಪಯೋಗಗಳು ಅದಾವ ಇದಕ್ಕೆ. ಒಂದ್ ಯಾವ್ದಂದ್ರೆ ಮೇನ್ ಇವಾಗಂತೂ ಮೇನ್ ಉಪಯೋಗ ಅಂದ್ರೆ ತೂಕ ಇಳಿಕೆ, weight loss.
ಹೆಂಗ್ ಯೂಸ್ ಆಗುತ್ತೆ ಇದು ತೂಕ ಇಳಿಕೆ, ಹೆಂಗ ಉಪಯೋಗ ಆಗುತ್ತೆ? ಓಕೆ, ನಾವ್ ಆಗಿನ ಕಾಲದಾಗೆಲ್ಲ ನಾವು ನಮ್ಮ ಹಿರಿಯರೆಲ್ಲ fasting ಮಾಡ್ತಿದ್ರು, ಉಪವಾಸ ಇರ್ತಿದ್ರು. ಒನ್ ಡೇ ಉಪವಾಸ ಮಾಡ್ತಿದ್ರು, ರಾತ್ರಿ ತಿಂತಿದ್ರು. ಓಕೆ, ಈಗ ಬೆಳೆ ರಾತ್ರಿ ಎಂಟು ಆದ್ಮೇಲೆ ತಿಂತಿದ್ದಿಲ್ಲ, ಎಂಟು ಆದ್ಮೇಲೆ ಮತ್ತೆ ಬೆಳಗ್ಗೆ ನೆಕ್ಸ್ಟ್ ಡೇ ಆರ್ ಗಂಟೆ ಆಗೋ ತರ ಏನು ಸೇವನೆ ಮಾಡ್ತಿದ್ದಿಲ್ಲ ಅವ್ರು. ಅಲ್ಲೇ ಒಂದ್ ಏನಾಗತ್ತೆ, ಇದು ಒಂದ್ ಟ್ವೆಂಟಿ ಫೋರ್ ಅವರ್ಸ್ fasting ಆಗತ್ತೆ. ಓಕೆ, ಈ ತರ ಅವ್ರು ಮಾಡ್ತಾ ಇದ್ರು. ಇದರಿಂದ ಏನಾಗುತ್ತೆ, ನಮ್ದು ಜೀರ್ಣಕ್ರಿಯೆ ಹೆಚ್ಚಾಗತ್ತೆ, ಮೆಟಬಾಲಿಸಮ್ ಎಲ್ಲಾನು ಅವು ಒಂಚೂರು ನಮ್ಮ ಮೆಟಬಾಲಿಸಮ್ ರೆಸ್ಟ್ ಬೇಕಲ್ರಿ. ಸೊ ನಾವು fasting ಅವರ್ ಅಲ್ಲಿ ನಾವ್ ಏನು ತಿನ್ನೋದ್ರಿಂದ ಅದು ಫಸ್ಟ್ ನಮ್ದು ಸ್ಟಮಕ್ಗೆ ರೆಸ್ಟ್ ಸಿಗುತ್ತೆ. ಇದರಿಂದ ಏನಾಗುತ್ತೆ, ಮೆಟಬಾಲಿಸಮ್ ಇನ್ಕ್ರೀಸ್ ಇನ್ಕ್ರೀಸ್ ಆಗುತ್ತೆ. ಅದಕ್ಕೆ ಮತ್ತೆ ಇದು ಮೆಟಬಾಲಿಸಮ್ ಇನ್ಕ್ರೀಸ್ ಆದಾಗ ಏನಾಗುತ್ತೆ, ಈಗ ನಾವು ಊಟ ಮಾಡ್ಲಿಲ್ಲ ಅಂದ್ರೆ fasting ಇರ್ತೀವಿ, ಬಟ್ ನಮ್ಗೆ ಅಡ್ಡಾಡಕ ಕೆಲಸ ಮಾಡಕ ಶಕ್ತಿ ಬೇಕಲ್ಲ, ಅವಾಗ ಏನ್ ಮಾಡುತ್ತೆ? ಓಕೆ, ನಮ್ಮಲ್ಲಿ ಸ್ಟೋರ್ಡ್ ಫ್ಯಾಟ್ ಏನಿರ್ತದಲ್ಲ, ನಾವೆಲ್ಲೇ ನಾವು ದಪ್ಪ ಇರ್ತೀವಿ, ಈಗ ಎಲ್ಲೆಲ್ಲ ಫ್ಯಾಟ್ ಅಂದ್ರ ಈಗ ಬ ಏನಂತ ಕೇಳ್ತೀವಿ ನಾವು, ಕೊಬ್ಬು ಕೊಬ್ಬು ಎಲ್ಲ ಶೇಖರಣೆ ಆಗಿರ್ತದಲ್ಲ, ಆ ಜಾಗದಿಂದ ಆ ಕೊಬ್ಬನ್ನ ತಗೊಂಡು ಎನರ್ಜಿಯಾಗಿ ಯೂಸ್ ಮಾಡಿ ನಮ್ಗೆ ಶಕ್ತಿ ಕೊಡುತ್ತೆ ಬಾಡಿ. ಓಕೆ, ಇದು ಒಂಥರ ನಮ್ಮ ದೇಹ ಅನ್ನೋದು ಒಂಥರ ಮೆಕ್ಯಾನಿಸಮ್ ಇದ್ದಂಗೆ. ಅದ್ರಲ್ಲಿ ಅದಕ್ಕ ಒಂದು ಏನ್ ನಾವ್ ಮಾಡ್ತೀವಿ ಒಳಗಡೆ ಮೆಕ್ಯಾನಿಸಮ್ ಆಕ್ಷನ್ಸ್ ಭಾರಿ ಇದೆ. ಓಕೆ, ನಾವ್ ರೆಸ್ಟಿಂಗ್ fasting ಪೀರಿಯಡ್ ಅಲ್ಲಿ ಬಾಡಿಯಲ್ಲಿರುವ ವೇಸ್ಟ್ ಅನ್ನ ಯೂಸ್ ಮಾಡ್ತದೆ, ಅದು ಫ್ಯಾಟ್ ನ ಯೂಸ್ ಮಾಡಿ ನಮ್ಗೆ ಎನರ್ಜಿ ಕೊಟ್ಟು ಚೆನ್ನಾಗಿರಕ್ ಹೆಲ್ಪ್ ಮಾಡ್ತದೆ. ಸೊ ಇದೇನೋ ಫಸ್ಟ್ ಉಪಯೋಗ ಏನು ವೇಟ್ ಲಾಸಿಗೆ. ಇದರಿಂದ ಏನಾಗುತ್ತೆ ನಮ್ಗೆ weight loss intermittent fasting ಇಂದ ನಮ್ದು ಮೆಟಬಾಲಿಸಮ್ ಇನ್ಕ್ರೀಸ್ ಆಗುತ್ತೆ. ಮತ್ತೆ ನಾವು fasting ಟೈಮ್ ಅಲ್ಲಿರುವ ನಮ್ ಫ್ಯಾಟ್ ಏನಿರ್ತದ, ಕೊಬ್ಬು ಅಂಶ ಏನಿರ್ತದ, ಅಲ್ಲಿಂದ ಕೊಬ್ಬು ತಗೊಂಡು ಇದು ಅಹ್ ನಮ್ಗೆ ಎನರ್ಜಿ ಕೊಡ್ತದ. ಹಿಂಗಾಗಿ ನಮ್ದು ಈಸಿಯಾಗಿ ಫ್ಯಾಟ್ ಬರ್ನ್ ಆಗುತ್ತೆ. ಓಕೆ, ಇದು ಒಂದನೇ ಉಪಯೋಗ. ಎರಡನೇ ಉಪಯೋಗ ಏನಪ್ಪಾ ಅಂತಂದ್ರೆ ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ. ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ ಅಂದ್ರೆ ಏನು? ಓಕೆ, ಈಗ ನಾವು ಯೂಶುವಲಿ ಈಗಿನ ಕಾಲದಾಗೆಲ್ಲ ಶುಗರ್ ಜಾಸ್ತಿ ಆಗಿದೆ. ಶುಗರ್ ಅಂದ್ರೆ ಡಯಾಬಿಟಿಕ್ ಅಂತ ಕರಿತೀವಿ ನಾವು. ಓಕೆ, ಮೆಡಿಕಲ್ world ಒಳಗೆ diabetic, type one diabetes mellitus, second one ಇನ್ನೊಂದು ಟೈಪ್ ಟು ಡಯಾಬಿಟಿಸ್ ಮೆಲೈಟಿಸ್ ಅಂತ ಹಿಂಗ್ ಕರಿತೀವಿ. ಡಯಾಬಿಟಿಸ್ ಅಥವಾ ಶುಗರ್ ನಮ್ಮ ಆಡು ಭಾಷೆದಾಗ ನಾವ್ ಏನಂತ ಕರಿತೀವಿ, ಶುಗರ್. ಇದನ್ನ ನಿಯಂತ್ರಣದಲ್ಲಿ ಇಡ್ತದ. ಹೆಂಗ್ ಇಡ್ತದ ರೀ? ಓಕೆ, ಹೆಂಗ್ ಇಡ್ತದ? ಇವಾಗ ನಮ್ಗ ನಮ್ ಬಾಡಿ ಒಳಗ ಇನ್ಸುಲಿನ್ ಲೆವೆಲ್ ನ ಕಡಿಮೆ ಮಾಡಾಕ ಒಂದು ಇನ್ಸುಲಿನ್ ಅನ್ನೋ ಹಾರ್ಮೋನ್ ಇರ್ತದೆ. ಸೊ ಆ ಹಾರ್ಮೋನ್ಗೆ ಹೆಂಗಂದ್ರೆ ಅದು ಹೆಂಗ್ ವರ್ಕ್ ಮಾಡ್ತದಂದ್ರೆ, ಆ ಬಾಡಿ ಒಳಗ ನಾವ್ ಹೆಂಗ್ ಊಟ ಮಾಡ್ತೀವಲ್ಲ, ಅದು ನಾವ್ ತಿನ್ನೋದೆಲ್ಲ ಸಕ್ಕರೆ ಅಂಶನ ಅದು ಮೆಟಬಾಲಿಸಮ್ ಮಾಡ್ತಿರ್ತದ. ಅದು ಎಷ್ಟು ದಿನ ಅಂತ ಮಾಡಕ್ಕಾಗತ್ತ ನಾವು? ಅದು ಕೆಲಸ ಮಾಡೋಕ್ಕಿಂತ ಮನುಷ್ಯನಿಗೆ ಹೆಚ್ಚೆಚ್ ಹೆಚ್ಚೆಚ್ ಆಗ್ತಾ ಹೋದ್ರೆ ಅದಕ್ಕೂ ಒಂದಿನ ಟಯರ್ಡ್ ಆಗ್ಬಿಡ್ತದೆ, ನನ್ಗೆ ಆಗಲ್ಲ ಅನ್ಕೊಂಡ್ಬಿಡ್ತೈತೆ ಅದು. ಸೊ ಆ ಆಗಲ್ಲ ಅಂತ ಆ ಪೊಸಿಷನ್ ಬಂದಾಗ ಆ ಹಾರ್ಮೋನಿಗೆ ಅವಾಗ ನಮ್ ಬ್ಲಡ್ ಒಳಗೆ ಶುಗರ್ ಲೆವೆಲ್ ಹೆಚ್ಚಾಗತ್ತ. ಶುಗರ್ ಲೆವೆಲ್ ಹೆಚ್ಚಾಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗತ್ತ. ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿ ಶುಗರ್ ಬರ್ತದ. ಸೊ ನಾವು fasting ಮಾಡೋದ್ರಿಂದ ಏನಾಗುತ್ತೆ, ನಾವು fasting ಮಾಡೋದ್ರಿಂದ ನಾವ್ ಏನು ತಿನ್ನೋದಿಲ್ಲ. ಸೊ ಏನು ತಿನ್ನಲ್ಲ ಅಂದ್ರೆ ಇನ್ಸುಲಿನ್ಗೆ ಅಲ್ಲಿರೋದನ್ನ ಕರ್ಗೋಸೋ ಶಕ್ತಿಗೆ ಹೆಲ್ಪ್ ಆಗುತ್ತೆ. ಅಂದ್ರೆ ಬೇರೆ ಎಕ್ಸ್ಟ್ರಾ ಇರೋದಿಲ್ಲ. ಓಕೆ, ಇದೆಷ್ಟೇ ಇದೆ ನಾನು ಮಾಡ್ಬೋದು ಅನ್ನೋದು ಎನರ್ಜಿ ಬರ್ತದೆ ಅದಕ್ಕೆ. ಸೊ ಅದನ್ನ ಈಸಿಯಾಗಿ ಅದು ಮೆಟಬಾಲ್ ರೆಸ್ಟಿಂಗ್ ಪೀರಿಯಡ್ ಇರ್ತದ, ಅದಕ್ಕೆ ಬೇರೆ ಔಟ್ ಇರಂಗಿಲ್ಲ. ಈಗ ಇಂತಿಷ್ಟಂತ ಅದು ಮಾಡ್ಕೋತ ಬರ್ತದ. ಸೊ ನಾನ್ ದಿನಕ್ ದಿನಕ್ ಕಡಿಮೆ ಹಾಕೋದು ಬರ್ತದೆ. ಇದರಿಂದ ಏನಾಗುತ್ತೆ, ಆ ರಕ್ತದ ರಕ್ತದೊಳಗೆ ಏನು ಶುಗರ್ ಕಂಟೆಂಟ್ ಇರ್ತದಲ್ಲ, ನಾವು fasting ಮಾಡೋದ್ರಿಂದ ಇನ್ಸುಲಿನ್ ಹಾರ್ಮೋನ್ ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೋತಿರ್ತೀವಿ ನಾವು fasting ಇದ್ದಾಗ. ಓಕೆ, ನಾವ್ ಮತ್ತೆ ಬ್ರೇಕ್ ಮಾಡಿದಾಗ ನಾವು ತಿಂತೀವಲ್ಲ, ಆ ತಿಂದಿದ್ದು ನಾವು ನಮ್ಮ ಎನರ್ಜಿಯಾಗಿ ಯೂಸ್ ಮಾಡ್ತದ. fasting ಇದ್ದಾಗ ಈ ತರ ಮಾಡಿ ರಕ್ತದಲ್ಲಿನ ಇನ್ಸುಲಿನ್ ಏನ್ ರಕ್ತದಲ್ಲಿರುವಂತ ಶುಗರ್ ಕಂಟ್ರೋಲ್ ನ ಕಡಿಮೆ ಮಾಡ್ತದ. ಮತ್ ಇನ್ನೊಂದ್ ಪಾಯಿಂಟ್ ಹೇಳಿದ, ಇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನ ಕಡಿಮೆ ಮಾಡೋ ಮೂಲಕ ಶುಗರ್ ಸಹ ಕಂಟ್ರೋಲಿಗೆ ಬರ್ತದ. ಇನ್ಸುಲಿನ್ ರೆಸಿಸ್ಟ್ ಅದೇ ಹೇಳಿದ್ನಲ್ರಿ, ಏನು ಇನ್ಸು ಇಷ್ಟು ಬಾಡಿ ಒಳಗೆ ಹೆಚ್ಚು ಶುಗರ್ ಲೆವೆಲ್ ಹೆಚ್ಚಾದಾಗ ಹೆಚ್ಚಾದಾಗ ಬ್ಲಡ್ ಅಲ್ಲಿ ಇನ್ಸುಲಿನ್ ಹಾರ್ಮೋನ್ ವರ್ಕ್ ಆಗೋದೇ ಕಡಿಮೆ ಆಗ್ಬಿಡ್ತದ, ಅದು ವರ್ಕಿಂಗ್ ಕೆಪಾಸಿಟಿನೇ ಕಳ್ಕೊಂಡ್ಬಿಡ್ತದ. ಅದಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ಬಿಡ್ತದ ಅಂತಾರ. ಸೊ ನಾವು fasting ಮಾಡೋದ್ರಿಂದ ಇದನ್ನು ನಾವು ರಿವರ್ಸ್ ಮಾಡ್ಬಹುದು. ಓಕೆ, ಇನ್ನು ಥರ್ಡ್ ಒನ್ ಇನ್ನೊಂದು ಯಾವ್ದಪ್ಪ ಅಂದ್ರ ಹೃದಯದ ಆರೋಗ್ಯದ ಅಭಿವೃದ್ಧಿ. ಹೃದಯ ಆರೋಗ್ಯದ ಅಭಿವೃದ್ಧಿ ಹೆಂಗ್ ಮಾಡ್ತೈತ್ರಿ? ಆ ನಾವು intermittent fasting ಮಾಡೋದ್ರಿಂದ ಒಂದು ಹಾರ್ಟ್ದು ಫಂಕ್ಷನ್ ಅಥವಾ ನಮ್ದು ಹಾರ್ಟಿಗೆ ಪ್ರಾಬ್ಲಮ್ಸ್ ಎಲ್ಲ ಆಗಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು ಅಂತ ಅನ್ಬೋದು. ಓಕೆ, ಹೆಂಗಂತಂದ್ರೆ ನೋಡ್ರಿ, ನಾವೀಗ ಉಪವಾಸ ಅದೀವಂತಂದ್ರೆ ಈಗ ನಾವು ಇಂಟರ್ಮಿಟೆಂಟ್ ಫಾಸ್ಟ್ ಒಂದ್ ಸಿಕ್ಸ್ಟೀನ್ ಅವರ್ fasting ಇರ್ತೀನಿ ಅಂತ ತಿಳ್ಕೊಳ್ಳಿ. ಓಕೆ, ನಮ್ ಬಾಡಿ ಒಳಗ ಫ್ಯಾಟ್ ಕಂಟೆಂಟ್ ಯಾವ ಫಾರ್ಮ್ ಅಲ್ಲಿ ಇರ್ತೈತಿ? ಟ್ರೈಗ್ಲ ಗ್ಲಿಸರೈಡ್ ಏನ triglycerides, cholesterol, H D L, L D L ಅಂತ ಇರ್ತದ. ಅಂದ್ರೆ ಅದಕ್ಕೊಂದ್ ಹೆಸರುಗಳು ಅದಾವ. ಇದು ಏನು ನಾವ್ ಏನಂತ ಕೊಲೆಸ್ಟ್ರಾಲ್ ಅಂತ ಕರಿತೀವಿ. ಈ ಕೊಲೆಸ್ಟ್ರಾಲ್ಗಳು ಏನ್ ಮಾಡ್ತಾವ, ನಮ್ಮ ರಕ್ತನಾಳೊಳಗ ಸ್ಟೋರ್ ಆಗ್ಬಿಡ್ತದ. ಸ್ಟೋರ್ ಆಗಿ ಬ್ಲ್ಯಾಕೇಜ್ ಬ್ಲಾಕೇಜ್ ಮಾಡ್ತದ. ಈಗ ಪೈಪ್ ಒಳಗ ನಾವು ಏನಾರ ಮಣ್ಣು ಗಿಣ್ಣು ಕುಂತು ಸುತ್ತು ಅದ ನೀರ್ ಹೋಗಾಕ ಜಾಗ ಹೆಂಗ್ ಕಡಿಮೆ ಆಗಿತ್ತ ನೋಡಿ, ಹಂಗೆ ನಮ್ಮ ರಕ್ತನಾಳ ಒಳಗ ಆತರ ಕೊಲೆಸ್ಟ್ರಾಲ್ ಅದನ್ನು ಕೆಟ್ಟ ಕೊಬ್ಬು ಏನಿರ್ತಲ್ಲ ಅದು ಸ್ಟೋರ್ ಆಗಿ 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 ನಮ್ಗ ಬ್ಲಡ್ ಸಪ್ಲೈನ ಅದಕ್ ಸರಿ ಮಾಡೋದಿಲ್ಲ. ಬಟ್ ನಮ್ಗೇನಿದೆ, ನಾವು fasting ಮಾಡೋದ್ರಿಂದ ಏನಾಗುತ್ತ, ಬಾಡಿ ಎನರ್ಜಿ ಯುಟಿಲೈಸ್ ಮಾಡ್ಬೇಕಂತ ಹೇಳಿ ಬಾಡಿ ಒಳಗೆ ಎಲ್ಲೆಲ್ಲ ಕೊಲೆಸ್ಟ್ರಾಲ್ ಫ್ಯಾಟ್ ಎಲ್ಲಿರ್ತದ ಅದನ್ನೆಲ್ಲ ಯುಟಿಲೈಸ್ ಮಾಡ್ತದೆ. ಇದರಿಂದ ಏನಾಗುತ್ತ, ಪೈಪಲ್ಲಿ ಕುಂತಿರುವ ಕೊಲೆಸ್ಟ್ರಾಲ್ ಸಹ ಕಡಿಮೆ ಆಗುತ್ತ. ಇದರಿಂದ ಏನಾಗುತ್ತ, ಬ್ಲಡ್ ಸಪ್ಲೈ ಚೆನ್ನಾಗಿ ಈಸಿಯಾಗಿ ಇನ್ಕ್ರೀಸ್ ಆಗುತ್ತೆ, ಈಸಿಯಾಗಿ ಫ್ಲೋ ಆಗುತ್ತೆ. ಸೊ ನಮ್ಗೆ ಏನಾಗುತ್ತೆ, ರಕ್ತದ ಒತ್ತಡವನ್ನು ಸಹ ಕಡಿಮೆ ಮಾಡ್ತದ. ರಕ್ತದ ಒತ್ತಡ ಕಡಿಮೆ ಆಯ್ತಂದ್ರೆ ನಮ್ಮ ಹಾರ್ಟ್ ಹಾರ್ಟ್ ಇದು ಅಭಿವೃದ್ಧಿ ಆಗತ್ತ, ವೃದ್ಧಿ ಆಗತ್ತ, ಅಂದ್ರೆ healthy ಇರ್ತದ, ಆರಾಮಾಗಿ ನಾವು ಆ ನಮ್ ಹಾರ್ಟ್ ಬೀಟ್ ನಾರ್ಮಲ್ ಇರ್ತದ. ಅದಕ್ಕೆ ಬಹಳ ಹಾರ್ಟಿಗೆ ಸ್ಟ್ರೆಸ್ ಬರೋದಿಲ್ಲ. ಇನ್ನ ಹಾರ್ಟಿಗೆ ಯಾವಾಗ ಸ್ಟ್ರೆಸ್ ಆಗುತ್ತೆ, ಅದಕ್ಕೆ ಮೋರ್ ಎನರ್ಜಿ ಹಾಕಿದಾಗ. ನಮ್ ಇಡೀ ದೇಹಕ್ಕೆಲ್ಲ ನಾವು ಬ್ಲಡ್ ಸಪ್ಲೈ ಮಾಡೋದೇ ಒಂದು ಹಾರ್ಟ್. ಸೊ ಆ ಪೈಪ್ ಅದು ರಕ್ತನಾಳ ಒಳಗ ನೀನು ಸ್ಟೋರ್ ಎಲ್ಲ ಕೊಲೆಸ್ಟ್ರಾಲ್ ಸ್ಟೋರ್ ಆಗಿದ್ರೆ ಅದರಿಂದ ಹೋಗ್ಬೇಕಂದ್ರೆ ಅದಕ್ಕೆ ಎಷ್ಟು ಎನರ್ಜಿ ಆಗ್ಬೇಕು. ನಾವು ಒಂದ್ ಪೈಪ್ ಹಿಡ್ಕೊಂಡ್ ನಾವು ನೀರ್ ಹೊಡಿಬೇಕಾದ್ರೆ ಹಿಂಗ್ ಪುಷ್ ಮಾಡಿದ್ರೆ ಅದು ಹೆಂಗ್ ಸ್ಪೀಡ್ ಆಗುತ್ತೆ ನೋಡಿ, ಹಂಗೆ ಕೊಲೆಸ್ಟ್ರಾಲ್ ಸ್ಟೋರ್ ಆದ್ರೆ ಆ ರಕ್ತದಲ್ಲಿ ಅದೇನು ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಸ್ಟೋರ್ ಆಗುತ್ತಲ್ಲ, ಅದರಿಂದ ಈ ತರ ಬ್ಲಡ್ ಹೋಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ.
So ನಾವ್ ಏನಾಗತ್ತ, ನಾವು fasting ಮಾಡೋದ್ರಿಂದ ಆ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗುತ್ತೆ, ಸೊ ರಕ್ತನಾಳ ಕ್ಲಿಯರ್ ಆಗುತ್ತೆ, ನಮ್ಗೆ ಈಸಿ ಬ್ಲಡ್ ಫ್ಲೋ ಆಗುತ್ತೆ. ಸೊ ಇದರಲ್ಲಿ ಬಿ ಪಿ ಬರಾಕ್ ಚ ಬಿ ಪಿ ಅನ್ನೋದು ಏನಿರುತ್ತೆ, ರಕ್ತದ ಒತ್ತಡ ಬಿ ಪಿ ಆಗ್ಯದ ನಮ್ಗೆ, ಬಿ ಪಿ ಆಗ್ಯದ ಅಂತಾರಲ್ಲ, ಅದು ಸಹ ಕಡಿಮೆ ಆಗುತ್ತೆ. ಸೊ ಓಕೆ, ಇದು ಥರ್ಡ್ ಪಾಯಿಂಟ್. ಮತ್ತೆ ಫೋರ್ತ್ ಪಾಯಿಂಟ್ ಏನಪ್ಪಾ, ಮೆದುಳಿನ ಆರೋಗ್ಯ. ಆರೋಗ್ಯಕ್ಕೆ ಬಹಳ ಈಸಿ ಇದು, ಬಹಳ ಯೂಸ್ಫುಲ್ ಇದು. ಮೆದುಳಿನ ಆರೋಗ್ಯ ಬ್ರೈನ್ಗೆ ಬಹಳ ಇಂಪಾರ್ಟೆಂಟ್. ಎದಕ್ಕಂತಾರ? ಓಕೆ, ಬ್ರೈನ್ ಒಳಗೆ ಸೆಲ್ಸ್ ಇರ್ತಾವ. ಓಕೆ, ಕೆಲವೊಂದು ಏನಿರ್ತಾವ ಅಂತಂದ್ರೆ ಆ ಬ್ರೈನ್ ಸೆಲ್ಸ್ ಒಳಗ ಕೆಲವೊಂದು ರಿಪೇರ್ ಆಗೋ ಇರ್ತಾವ ಬ್ರೈನ್ ಸೆಲ್ಸ್. ಓಕೆ, ಅವೆಲ್ಲಾನು ಈ fasting ಶುಗರ್ ಲೆವೆಲ್ ಹೆಚ್ಚಾಯ್ತಂದ್ರೆ ಎಲ್ಲಾನು ಎಫೆಕ್ಟ್ ಆಗ್ತಿರ್ತದೆ. ಸೊ ನಾವು fasting ಅವರ್ ಅಲ್ಲಿ ಬ್ರೈನ್ ಸೆಲ್ಸ್ ರಿಪೇರ್ ಆಗ್ತಾ ಇರ್ತವ. ಅವು ರಿಪೇರ್ ಆಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ, ಕೆಲವೊಂದು ಡಿಸೀಸ್ಗಳು Parkinson's Parkinson disease, Alzheimer disease ಅಂತ ಇದಾವ. ಇವು ಏನಂದ್ರೆ ಒಂದು ಏಜ್ ಆದ್ಮೇಲೆ ಮರೆಯೋ ಕಾಯಿಲೆ, ಮರವಳಿಕೆ ಕಾಯಿಲೆ ಅಂತ ಬರ್ತಿರ್ತವೆ. ಒಂದ್ ಅದು ಇದು ನೆನಪಾರೋದು ಒಂದು ಡಿಸೀಸ್ಗಳು ಅದಾವ, ಇವು ಬರೋ ಚಾನ್ಸ್ ಇರ್ತದೆ. ಇದರಿಂದ ಏನಾಗುತ್ತೆ, ಸೊ ನಾವು ಈ intermittent fasting ಮಾಡೋದ್ರಿಂದ ನಮ್ ಬ್ರೈನ್ ಸೆಲ್ ಆಟೋಮೆಟಿಕ್ ರಿಪೇರ್ ಆಗಕ್ ಚಾಲೂ ಆಗ್ತಾವ. ಓಕೆ, ಇದರಿಂದ ಸಹ ಆ ಡಿಸೀಸ್ಗಳನ್ನ ನಾವು ಕಂಟ್ರೋಲ್ ಮಾಡಬಹುದು. ಸೊ ಇಂಟರ್ಮಿಟೆಂಟ್ ಫಾಸ್ಟ್ ಬಾರಿ ಯೂಸ್ಫುಲ್. ಮತ್ತೆ ಫೋರ್ತ್ ಪಾಯಿಂಟ್ ಏನಪ್ಪಾ, ಸೆಲ್ ರಿಪೇರ್ ಮತ್ತೆ ಹಾರ್ಮೋನ್ ನ ಬ್ಯಾಲೆನ್ಸ್ ಮಾಡ್ತದ, ಹಾರ್ಮೋನ್ ಲೆವೆಲ್ ನ ಸುಧಾರಣೆ ಮಾಡ್ತದ. ಸೆಲ್ ರಿಪೇರ್ ಅಂದ್ರೆ ಏನು, ನಿಮ್ಗೆ ತಿಳಿದಿರೋ ಹಾಗೆ ನಮ್ ಬಾಡಿ ನೋಡಿ ಹೆಂಗಂದ್ರೆ ಓನ್ ರಿಪೇರ್ ಮಾಡ್ತಾ ಇರ್ತದೆ. ಓಕೆ, ಈಗ ನಮ್ಗೆ ಎಲ್ಲಾರು ಕಟ್ ಆದ್ರೆ ಅದು ಬ್ಲಡ್ ಬರ್ತಾ ಇದೆ ಅಂದ್ರೆ ಅಲ್ಲಿ ಫುಲ್ ಅಟ್ಯಾಕ್ ಆಗಿ ಅಂದ್ರೆ ಬ್ಲಡ್ ಕ್ಲಾಟ್ ಆಗಿ ಅದು ರಿಪೇರ್ ಕ್ಯೂರಿಂಗ್ ಆಗುತ್ತೆ, ತಾನೇ ತಾನೇ ಕ್ಯೂರ್ ಆಗುತ್ತೆ. ಓಕೆ, ಹೆಂಗ್ ಕ್ಯೂರ್ ಆಗುತ್ತೆ, ಅಲ್ಲಿ ನಮ್ದು ಸೆಲ್ ರಿಪೇರ್ ಆಗ್ತಾ ಇರ್ತದೆ. ನಮ್ಮ ಬಾಡಿ ಒಳಗೆ ಒಂದು ಮೆಕ್ಯಾನಿಸಮ್ ಇದೆ, ಅದು ಅಟಾಪ್ಸಿ ಅಂತ ಹೇಳಿ. ಸೊ ಇವಾಗ ಏನಾಗುತ್ತೆ ಸೆಲ್ ರಿಪೇರ್ ಅಲ್ಲಿ ನಮ್ಗೆ ಡೆಡ್ ಸೆಲ್ಸ್ ಏನಿರ್ತಾವ ನೋಡಿ ಕೆಲವೊಂದು, ಓಕೆ ಅವು ಸಾರಿ ಆ ಸೆಲ್ಸ್ ಎಲ್ಲ ರಿಪೇರ್ ಆಗುತ್ತ. ಹೆಂಗ್ ರಿಪೇರ್ ಆಗುತ್ತಾ, ಈ ಶುಗರ್ ಲೆವೆಲ್ ಕಂಟ್ರೋಲ್ ಇರ್ತದ. ಓಕೆ, fasting ಅಲ್ಲಿ ನಮ್ಗೆ ಅದಕ್ಕೆ ಫುಲ್ ಎನರ್ಜಿಲಿ ಬರ್ತದ. ಆ fasting ಲೆವೆಲ್ ಅಲ್ಲಿ ಏನ್ ಮಾಡ್ತದ, ಎಕ್ಸ್ಟ್ರಾ ಗ್ರೋತ್ ಆಫ್ ಸೆಲ್ಸ್ ಏನಿರ್ತಾವಲ್ಲ ಅದನ್ನ ರೆಡ್ಯೂಸ್ ಮಾಡ್ಕೋತ ಬರ್ತದೆ ಇದು. ಈಗ ನಾವೆಲ್ಲ ಕ್ಯಾನ್ಸರ್ ಒಳಗೆಲ್ಲ ಅದ್ ಮುಂದೆ ಹೇಳ್ತೀನಿ ಆಕ್ಚುಲಿ. ಓಕೆ, ಎಕ್ಸ್ಟ್ರಾ ಸೆಲ್ಸ್ ಏನಾರ ಗ್ರೋತ್ ಆಗ್ತಾ ಇದ್ರೆ, ಡೆಡ್ ಸೆಲ್ ಆಗಿದ್ವು ಅಂದ್ರೆ ಆ ತನ್ನ ಸೆಲ್ಗಳನ್ನ ತಾನೇ ತಿಂದು ಬಾಡಿ ರಿಪೇರ್ ಮಾಡ್ತದ, ವೇಸ್ಟ್ ಪ್ರಾಡಕ್ಟ್ ನ ಹೊರಗೆ ಹಾಕ್ಸ್ತದ. ಸೊ ಈ ರೀತಿ ಸೆಲ್ ರಿಪೇರ್ ಆಗುತ್ತೆ. ಮತ್ತೆ ಹಾರ್ಮೋನ್ ಬ್ಯಾಲೆನ್ಸ್ ಹೆಂಗ್ ಮಾಡ್ತದ? ಓಕೆ, ಹೆಂಗ್ ಹಾರ್ಮೋನ್ ಬ್ಯಾಲೆನ್ಸ್ ಮಾಡ್ತದ ಅಂತಂದ್ರೆ, ಈಗ ನೋಡಿ ನಮ್ಮ ಹಾರ್ಮೋನ್ಗಳು ಒಂದು ನಮ್ಮ ಹಾರ್ಮೋನ್ ಇಂದ ಏನ್ ಯೂಸ್ಫುಲ್ ಅಂತಂದ್ರೆ ಕರೆಕ್ಟ್ ಹೆಣ್ಮಕ್ಳಿಗಂತೂ ಮಂತ್ಲಿ ಪೀರಿಯಡ್ ಆಗ್ಬೇಕಂದ್ರೆ ಹಾರ್ಮೋನ್ ನೀಟಾಗಿರ್ಬೇಕು. ಓಕೆ, ಮೂಡ್ ಸ್ವಿಂಗ್ ಅವೆಲ್ಲ ಮತ್ತು ಪ್ರತಿಯೊಂದಕ್ಕೂ hormonal balance is very important. ಈ fasting ಮಾಡೋದ್ರಿಂದ ಎಲ್ಲಾನು ಒಂದು ಆ ಒಂದು ಸೆಟಪ್ ಒಳಗ್ ಬರ್ತದೆ. ಈ ಈ ತರಾನು ಹಾರ್ಮೋನ್ ಥೈರಾಯ್ಡ್ ಹೆಲ್ತ್ ಚೆನ್ನಾಗಿರ್ತದ. ಓಕೆ, ನಮ್ದು ಯೂಟ್ರಸ್ ಹೆಲ್ತ್ ಚೆನ್ನಾಗಿರ್ತದ, ಓವರೀಸ್ ಬಿಡೋದು, ಪಿಟ್ಯುಟರಿ ಗ್ಲ್ಯಾಂಡ್, ನಾವು ಬ್ರೈನಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತಂದ್ರೆ ಆಟೋಮೆಟಿಕ್ ಹಾರ್ಮೋನ್ ಬ್ಯಾಲೆನ್ಸ್ ಸಹ ಆಗುತ್ತೆ. ಮತ್ ಇನ್ನೊಂದು ಮೇನ್ ಯೂಸ್ಫುಲ್ ಅಪ್ಪ ಅಂತಂದ್ರೆ ಹುಡುಗಿಯರಿಗಿದೆ ಎಸ್ಪೆಷಲಿ, ಯಾರು ಯಾವಾಗ್ಲೂ ಯಂಗ್ ಆಗಿ ಕಾಣ್ಬೇಕು, ನಾನು ಯಂಗ್ಸ್ಟರ್ ಆಗಿರ್ಬೇಕು ಅನ್ನೋರ್ಗೆ ಇದು ಬಹಳ ಬಹಳ ಯೂಸ್ಫುಲ್ ಇದೆ ಆಂಟಿ ಏನಿದು intermittent fasting. ಯಾಕಂದ್ರೆ ಇದು ಒಂಥರ ಆಂಟಿ ಏಜಿಂಗ್ ಗುಣಗಳು ಹೊಂದದ. ಇದು ಏಜ್ ಆಗೋದ್ರ ಮುಂದ್ ಮುಂದೆ ಓಡ್ತದ. ಈಗ ಸಪೋಸ್ ನಾವು ಅರವತ್ತು ವಯಸ್ಸಿದ್ದವ್ರು ಐವತ್ತು ವಯಸ್ಸು ಕಾಣ್ತಾರ ಅಂದ್ರೆ ಏನಪ್ಪಾ ಇದರಿಂದ ಏನಂದ್ರೆ ನಿಮ್ಗೆ ಹೆಂಗಾದ್ರೂ ಗೊತ್ತು, ಸೆಲ್ ರಿಪೇರ್ ಆಗುತ್ತೆ ಬಾಡಿ ಒಳಗೆ. ಸೊ ಸೆಲ್ ಡೆತ್ ಆಗ್ತಾ ಇರ್ತಾವ, ಸೆಲ್ ರಿಪೇರ್ ಆಯ್ತಂದ್ರೆ cell new growth of cells ಆಗ್ತಾವ, healthy ಇರ್ತದ. ಅಂದ್ರೆ ಬಾಡಿ ಒಳಗೆಲ್ಲಾನು healthy, ಸ್ಕಿನ್ ಗ್ಲೋವಿಂಗ್ ಆಗುತ್ತೆ. ಓಕೆ, ನಮ್ದು ಪ್ರತಿಯೊಂದು ಆರ್ಗನ್ ರಿಪ್ಲೇ ಅಂದ್ರೆ ಆರ್ಗನ್ ಅಂದ್ರೆ ಸೆಲ್ಸು, ಸ್ಕಿನ್ ಎಲ್ಲ ರಿಪೇರ್ ಆಗ್ತಾ ಇರ್ತದ ಒಳಗಿಂದ ಒಳಗೆ. ಸೊ ಇದರಿಂದ ನಾವು fasting ಮಾಡೋದ್ರಿಂದ ಎಲ್ಲ ನ್ಯೂ ನ್ಯೂ ಜನರೇಷನ್ ಆಗ್ತಿರ್ತಾವ, ನ್ಯೂ ಸೆಲ್ಸ್ ಜನರೇಷನ್, ನ್ಯೂ ಎಲ್ಲ ಪ್ರತಿಯೊಂದನು healthy ಇದು ಇರ್ತದ. ಸೊ ಇದರಿಂದ ಏನಾಗುತ್ತೆ, ಮನುಷ್ಯ ಏಜ್ ಆಗ್ಲಾರ್ದಂಗೆ ಕಾಣ್ತಾನ. ಅದಕ್ಕೆ ಏನಂದ್ರೆ ಒಂಥರ ಏಜಿಂಗ್, ಆಂಟಿ ಏಜಿಂಗ್ ಗುಣಗಳ ಹೊಂದಿದೆ intermittent fasting. ಓಕೆ, ನಾ ಲಾಸ್ಟ್ ಅಂತಂದ್ರೆ ಕ್ಯಾನ್ಸರ್. ನಿಮ್ಗೆ ಗೊತ್ತಿರ್ಬೇಕು ಕ್ಯಾನ್ಸರ್ ಅಂದ್ರೆ ಏನು, ಅದು ಗ್ರೋತ್ ಆಫ್ ಎಕ್ಸ್ಟ್ರಾ. ಈಗ ಒಂದು ಒಂದ್ ಸೆಲ್ ಎಕ್ಸ್ಟ್ರಾ ಗ್ರೋತ್ ಆಗಿರ್ತದ, ಅದ್ರಾಗ ಮಲ್ಟಿಪ್ಲಿಕೇಶನ್ ಜಾಸ್ತಿ ಇರ್ತದ, ಅಂದ್ರೆ ಜಾಸ್ತಿ ದೊಡ್ಡ ದೊಡ್ಡ ದೊಡ್ಡದಾಗಿರ್ತದ. ಅದು ಒಂದ್ ಕೆಲವೊಂದ್ ಕೆಟ್ಟ ಕ್ಯಾನ್ಸರ್ ಇರ್ತದ. ಓಕೆ, ಇದನ್ನ ಇದು ಯಾವಾಗ ಇರ್ತದ, ನಾ fasting ಮಾಡಿದ್ರೆ ತಾನೇ ಬ್ರೇಕ್ ಆಗ್ತಿರ್ತದ, ಓನ್ ಬಾಡಿನೇ ಬ್ರೇಕ್ ಮಾಡ್ತಿರ್ತದ. ಅದು ಬೆಳಿತಾ ಇದ್ರೆ ಓನ್ ಬಾಡಿನೇ ಬ್ರೇಕ್ ಮಾಡ್ತಿರ್ಬೇಕಾದ್ರ ನಾವ್ intermittent fasting ಮಾಡ್ತಾ ಇದ್ರೆ ಅಂದ್ರೆ ಆ ಸೆಲ್ ಗ್ರೋತ್ ಆಗಕ್ಕೆ ಬಿಡಲ್ಲ ಅದು. ನಮ್ ಬಾಡಿ ಹೆಂಗ್ ಮಾಡ್ತದ ಅಂದ್ರೆ, ನಾವ್ fasting ಇದ್ದ ಟೈಮ್ನಾಗ ಎನರ್ಜಿ ಬೇಕಾ, ಸೆಲ್ ರಿಪೇರ್ ಮಾಡಕ್ ಹೋಗುತ್ತಾ, ಇದು ಗ್ರೋತ್ ಆಗ್ತಿರ್ತದ, ಅದನ್ನ ಕಟ್ ಮಾಡ್ತದ, ಅಂದ್ರೆ ರೆಡ್ಯೂಸ್ ಮಾಡ್ತದ, ಮತ್ತೆ ಇದು ಮಾಡ್ತದ. ಸೊ ನಮ್ಗೆ ಇದು ಇನ್ಡೈರೆಕ್ಟ್ ಆಗಿ ಕ್ಯಾನ್ಸರ್ ಸೆಲ್ ನ ಕ್ಯಾನ್ಸರ್ ರೋಗದ ಅಪಾಯದಿಂದ ದೂರ ಇರ್ತದ. So intermittent is intermittent fasting is best ನನ್ನ ಪ್ರಕಾರ. ಓಕೆ, ನೋಡಿ ಒಂದ್ಸಲ ಟ್ರೈ ಮಾಡಿ. ನನ್ನ ಓಕೆ ನಾನು ಏನೇನು ಹೇಳಿದೆ ನೋಡಿ, ಲಾಸ್ಟ್ ಒಂದ್ಸಲ ಎಲ್ಲಾನು ಒಂದು ಸೆವೆನ್ ಪಾಯಿಂಟ್ಸ್ ಹೇಳ್ತೀನಿ, ಲಿಸ್ಟ್ ಮಾಡ್ತೀನಿ. ಒಂದು ವೆಯ್ಟ್ ಲಾಸಿಗೆ ಯೂಸ್ಫುಲ್ ಆಗುತ್ತೆ, ಮತ್ತೆ ಒಂದು ಏನು ಶುಗರ್ ಲೆವೆಲ್ ಕಂಟ್ರೋಲ್ ಮಾಡ್ತೈತಿ ಬ್ಲಡ್. ಓಕೆ, ಮತ್ತೆ ಹೃದಯದ ಆರೋಗ್ಯದ ಬಗ್ಗೆ ಬಹಳ ಅಭಿವೃದ್ಧಿ ಹೊಂದದ, ಮೆದುಳಿನ ಆರೋಗ್ಯದ ಕಡೆ ಬಹಳ ಲಕ್ಷ್ಯ ಕೊಡ್ತದ, ಸೆಲ್ ರಿಪೇರಿ ಮತ್ತೆ ಹಾರ್ಮೋನಲ್ ಬ್ಯಾಲೆನ್ಸ್ಗೆ ಯೂಸ್ಫುಲ್ ಆಗಿದೆ, ಮತ್ತೆ ಆಂಟಿ ಏಜಿಂಗ್ ಕೆಪಾಸಿಟಿ ಇದೆ, ಅಂದ್ರೆ ವಯಸ್ಸು ವಯಸ್ಸು ಆಗ್ಲಾರ್ದಂಗ ಕಾಣ್ತದ, ವಯಸ್ಸನ್ನ ವಯಸ್ಸಾಗೋದನ್ನ ಮುಂದೂಡ್ತದ, ಮತ್ತೆ ಕ್ಯಾನ್ಸರ್ ರೋಗ ಬರ್ಲಾರ್ದಂಗ ತಡೆಗಟ್ತದ. ಸೊ ಯಾರೆಲ್ಲ ಟ್ರೈ ಮಾಡ್ಬೇಕಂತೀರಿ intermittent fasting ಟ್ರೈ ಮಾಡ್ರಿ. ಬಟ್ ಒಂದ್ಸಲ ನಿಮ್ ಡಾಕ್ಟರ್ ಕನ್ಸಲ್ಟ್ ಮಾಡ್ಬೇಕು ಯಾವುದೇ ಆದ್ರೂನು. ಓಕೆ, ಹ್ಮ್ ಇದು ನಾನು ಹೇಳಿದ್ದು ಟಾಪಿಕ್ ನಿಮ್ಗೆ ಇಷ್ಟ ಆಗತ್ತೆ ಅನ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.